ನಾವಂತೂ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ವಿ ರೀ.
ಹಾಂ ರೀ.
ನಾವಂತೂ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ವಿ. ಸುಮ್ಮ ಮಾಮೂಲಿ ಕೆಲ್ಸಕ್ಕೆ ಅಂತಂದು ನಾವು ಹೋಗ್ಬಿಡ್ತಿದ್ವಿ. ಅವ್ರು ಮನ್ಯಾಗ ಇರ್ತಿದ್ರು. ಇವ್ರ ಕೆಲ್ಸಕ್ಕೆ ಈ ಕಡೆ ಹೋಗ್ತಿದ್ದಾರೆ, ನಾವು ಈ ಕಡೆ ಬರ್ತಿದ್ದೇನೆ. ಅವ್ನು ನಮ್ಮ ಅನ್ಕರು ಏನು ಗೊತ್ತಿಲ್ಲ ರೀ. ಅನುಪಗ ಮತ್ತು ಇದು ಬಂಗಾರ ಪಂಗಾರ ಎಲ್ಲ ತೊಗೊಂಡು ಹೋಗಿದ್ದು ಗೊತ್ತಾದಾಗ ಸ್ವಲ್ಪ ಎದೆ ಎದೆ ಹೊಡ್ಕೊಂಡ್ ರೀ. ಎದೆ ಎದೆ ಹೊಡ್ಕೋ ಟೈಮಿಗೆ ನಾವೇನು ಮಾಡಿದ್ವಿ, ಬಂದಾಗ ಮನೆಗೆ ಬಂದಾಗ ಗೊತ್ತಾಗೈತೆ ರೀ ನಮಗೂ. ಗೊತ್ತಾಗ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ರೀ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಅವ್ರಿಗೆ ಬಾಲಕಿಯದ ಹುಡುಗಿ ಬೇಡ ಅಂತಂದು ಕೇಸಿ ಇದು ಮಾಡಿದ್ರಿ ಅವ್ರು. ದೇಸಾಯಿ ಸಾರ್ನೂ ಇದ್ದರು, ದೇಸಾಯಿ ಸಾಹೇಬ್ರನ್ನೂ ಇದ್ರು. ಮತ್ತು ಅನುಪ ನಮ್ಮ ಶಶಣ್ಣ ಅವರು ಎಲ್ಲ ಜಗ್ಗ ಓಡಾಡಿದಾರೆ ರೀ ಅವರು. ನಾವು ಭಾಳ ಸರ ಅವರು ನಾವು ಒಂದು 20 ಸರ ನಾವು ಹೋಗ್ಯವ್ರಿ. ಒಂದು 10 ಸರ ಶಶಣ್ಣ ಅವರು ಬಂದಾರ, ಒಂದು 10 ಸರ ತನಕ ಹೋಗ್ಯಾರ ಸರ್. ಮತ್ತು ನಮ್ಗನ್ಕರು ಏನು ನಾವು ಅಮಲ್ ಕೆಲಸ ಮಾಡಿದವ್ರು ನಮ್ಗನ್ಕರು ಏನು ಗೊತ್ತಿದ್ದಿದ್ದಿಲ್ಲ. ಈಗ ಗೊತ್ತಾದ
ಈಗ ನಿನ್ನೆ ಏನ್ ಮಾಡಿರಿ ನೀವು?
ಏನು ಸರ್?
ನಿನ್ನೆ
ಕಂಪ್ಲೇಂಟ್ ಮಾಡಿ ಬಂದಿರಾ ನಿನ್ನೆ?
ಹಾಂ, ನಿನ್ನೆ ಕಂಪ್ಲೇಂಟ್ ಮಾಡೋದ್ರೆ ಕಂಪ್ಲೇಂಟ್ ಮಾಡಿ ಬಂದೀವಿ ಸರ್.
ಯಾರು ಗೊತ್ತಿದ್ನಾ ನಿಮಗೆ? ಪರಿಚಯದನ ವಿಶ್ವ?
ವಿಶ್ವ ಪರಿಚಯ ಇಲ್ರಿ ನಮ್ಗೆ. ಹಿಂಗೆ ಆಗೈತೆ ಅನ್ನೋದು ಗೊತ್ತಾದ್ಮೇಲೆ ನಮ್ಗೆ ಗೊತ್ತಾದ್ರಿ ಸರ್.
ನಿಮ್ಮ ಮಗಳಿಗೆ ಏನಂತ ಇಸ್ಕೊಂಡು ಹೋಗಿದ್ರಿ ಬಂಗಾರ ಅವ?
ಅವ ಹೆದರಿಕೆ ಹಾಕೇಸಿ ಇದು ಮಾಡ್ಕೊಂಡಾನ ಸರ್. ನಾವಂತೂ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ವಿ ರೀ.
ಹಾಂ ರೀ.
ನಾವಂತೂ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ವಿ. ಸುಮ್ಮ ಮಾಮೂಲಿ ಕೆಲ್ಸಕ್ಕೆ ಅಂತಂದು ನಾವು ಹೋಗ್ಬಿಡ್ತಿದ್ವಿ. ಅವ್ರು ಮನ್ಯಾಗ ಇರ್ತಿದ್ರು. ಇವ್ರ ಕೆಲ್ಸಕ್ಕೆ ಈ ಕಡೆ ಹೋಗ್ತಿದ್ದಾರೆ, ನಾವು ಈ ಕಡೆ ಬರ್ತಿದ್ದೇನೆ. ಅವ್ನು ನಮ್ಮ ಅನ್ಕರು ಏನು ಗೊತ್ತಿಲ್ಲ ರೀ. ಅನುಪಗ ಮತ್ತು ಇದು ಬಂಗಾರ ಪಂಗಾರ ಎಲ್ಲ ತೊಗೊಂಡು ಹೋಗಿದ್ದು ಗೊತ್ತಾದಾಗ ಸ್ವಲ್ಪ ಎದೆ ಎದೆ ಹೊಡ್ಕೊಂಡ್ ರೀ. ಎದೆ ಎದೆ ಹೊಡ್ಕೋ ಟೈಮಿಗೆ ನಾವೇನು ಮಾಡಿದ್ವಿ, ಬಂದಾಗ ಮನೆಗೆ ಬಂದಾಗ ಗೊತ್ತಾಗೈತೆ ರೀ ನಮಗೂ. ಗೊತ್ತಾಗ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ರೀ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಅವ್ರಿಗೆ ಬಾಲಕಿಯದ ಹುಡುಗಿ ಬೇಡ ಅಂತಂದು ಕೇಸಿ ಇದು ಮಾಡಿದ್ರಿ ಅವ್ರು. ದೇಸಾಯಿ ಸಾರ್ನೂ ಇದ್ದರು, ದೇಸಾಯಿ ಸಾಹೇಬ್ರನ್ನೂ ಇದ್ರು. ಮತ್ತು ಅನುಪ ನಮ್ಮ ಶಶಣ್ಣ ಅವರು ಎಲ್ಲ ಜಗ್ಗ ಓಡಾಡಿದಾರೆ ರೀ ಅವರು. ನಾವು ಭಾಳ ಸರ ಅವರು ನಾವು ಒಂದು 20 ಸರ ನಾವು ಹೋಗ್ಯವ್ರಿ. ಒಂದು 10 ಸರ ಶಶಣ್ಣ ಅವರು ಬಂದಾರ, ಒಂದು 10 ಸರ ತನಕ ಹೋಗ್ಯಾರ ಸರ್. ಮತ್ತು ನಮ್ಗನ್ಕರು ಏನು ನಾವು ಅಮಲ್ ಕೆಲಸ ಮಾಡಿದವ್ರು ನಮ್ಗನ್ಕರು ಏನು ಗೊತ್ತಿದ್ದಿದ್ದಿಲ್ಲ. ಈಗ ಗೊತ್ತಾದ
ಈಗ ನಿನ್ನೆ ಏನ್ ಮಾಡಿರಿ ನೀವು?
ಏನು ಸರ್?
ನಿನ್ನೆ
ಕಂಪ್ಲೇಂಟ್ ಮಾಡಿ ಬಂದಿರಾ ನಿನ್ನೆ?
ಹಾಂ, ನಿನ್ನೆ ಕಂಪ್ಲೇಂಟ್ ಮಾಡೋದ್ರೆ ಕಂಪ್ಲೇಂಟ್ ಮಾಡಿ ಬಂದೀವಿ ಸರ್.
ಯಾರು ಗೊತ್ತಿದ್ನಾ ನಿಮಗೆ? ಪರಿಚಯದನ ವಿಶ್ವ?
ವಿಶ್ವ ಪರಿಚಯ ಇಲ್ರಿ ನಮ್ಗೆ. ಹಿಂಗೆ ಆಗೈತೆ ಅನ್ನೋದು ಗೊತ್ತಾದ್ಮೇಲೆ ನಮ್ಗೆ ಗೊತ್ತಾದ್ರಿ ಸರ್.
ನಿಮ್ಮ ಮಗಳಿಗೆ ಏನಂತ ಇಸ್ಕೊಂಡು ಹೋಗಿದ್ರಿ ಬಂಗಾರ ಅವ?
ಅವ ಹೆದರಿಕೆ ಹಾಕೇಸಿ ಇದು ಮಾಡ್ಕೊಂಡಾನ ಸರ್.